ಈ ಕಟು ಸತ್ಯ ಗೊತ್ತಾದ್ರೆ ತಲೆ ತಲೆ ಚಚ್ಕೊಳ್ತಾರೆ ದರ್ಶನ್. ಎ ಟು ಅಲ್ಲ, ಸೀದಾ ಎ ಒನ್. ಜೈಲಲ್ಲಿರೋ ದಾಸನಿಗೆ ಪ್ರಮೋಷನ್. ಒದ್ದಾಡಿದ್ದ, ಕೈ ಮುಗ್ದಿದ್ದ, ಗೋಗರ್ದಿದ್ದ, ಬಿಟ್ಬಿಡಿ ಅಂತ ಬೇಡಿದ್ದ ಪ್ರಾಣಭಿಕ್ಷೆ. ಸಿಕ್ಕಾಯ್ತು ವಿಡಿಯೋ, ಫೋಟೋ. ಡೆವಿಲ್ ಗ್ಯಾಂಗ್ಗೆ ಕಾದಿದೆ ಶಿಕ್ಷೆ. ಇದು ಕರ್ನಾಟಕದ ನಂಬರ್ ಒನ್ ಫಿಲ್ಮ್ ಶೋ ಸಿನಿಯಡ್ಡ ಸ್ಪೆಷಲ್ ಮೃಗಕ್ಕಿಂತ ಕೀಳು. renukaswamy ಕೊಲೆ ಪ್ರಕರಣದಲ್ಲಿ ದರ್ಶನ್ಗೆ ದಿನಕ್ಕೊಂದು ಸಂಕಷ್ಟ ಎದುರಾಗ್ತಿದೆ. ಈ ಬಾರಿಯಂತೂ ದಾಸನಿಗೆ ಎದೆ ನಡುಗಿಸುವಂತಹ ಸುದ್ದಿಯನ್ನೇ ಕೊಟ್ಟಿದ್ದಾರೆ ತನಿಖಾಧಿಕಾರಿಗಳು. ಹತ್ಯೆ ಪ್ರಕರಣದಲ್ಲಿ ಎ ಟು ಆರೋಪಿಯಾಗಿದ್ದ ದರ್ಶನ್ರನ್ನ ಈಗ ಎ ಒನ್ ಆರೋಪಿಯನ್ನಾಗಿ ಬದಲಾಯಿಸಿ ಚಾರ್ಜ್ ಶೀಟ್ ಸಲ್ಲಿಸಲು ಸಿದ್ಧತೆ ಮಾಡಿಕೊಳ್ಳಲಾಗಿದೆಯಂತೆ. ಈ ಮೊದಲು ಎ ಟು ಆರೋಪಿಯಾಗಿದ್ದ ದರ್ಶನ್ ಈಗ ಎ ಒನ್ ಆರೋಪಿ ಆಗ್ತಿರೋದು ಯಾಕೆ? ಇದು ದರ್ಶನ್ಗೆ ಕಂಟಕ ಆಗೋದು ಹೇಗೆ? ಹಾಗಾದ್ರೆ ದರ್ಶನ್ಗೆ ಜಾಮೀನು ಸಿಗೋದೇ ಇಲ್ವಾ? ಶಿಕ್ಷೆ ಗ್ಯಾರಂಟಿನಾ? ಈ ಪ್ರಮಾಣದ ಬದಲಾವಣೆಗೆ ಕಾರಣ ಏನು? ಈಗ ಬರ್ತಿದೆ ಎಕ್ಸ್ಕ್ಲೂಸಿವ್ ಡೀಟೇಲ್ಸ್.
ಈ ಕಟು ಸತ್ಯ ಗೊತ್ತಾದ್ರೆ ತಲೆ ತಲೆ ಚಚ್ಕೊಳ್ತಾರೆ ದರ್ಶನ್. ಎ ಟೂ ಅಲ್ಲ, ಸೀದಾ ಎ ಒನ್. ಜೈಲಲ್ಲಿರೋ ದಾಸನಿಗೆ ಪ್ರಮೋಷನ್. renukaswamy ಹತ್ಯೆಯ ಪ್ರಕರಣದ ಚಾರ್ಜ್ ಶೀಟ್ ಸಲ್ಲಿಕೆಗೆ ದಿನಗಣನೆ ಶುರುವಾಗಿದೆ. ಈ ಚಾರ್ಜ್ ಶೀಟ್ಗಾಗಿ ಕರುನಾಡೆ ಕಾಯ್ತಾ ಇದೆ. ಕೊಲೆ ಪ್ರಕರಣದಲ್ಲಿ ಯಾರದ್ದು ಏನೆಲ್ಲ ಕೈವಾಡ ಇದೆ ಅಂತ ತಿಳಿದುಕೊಳ್ಳಲು ಬಹುತೇಕರು ಕಾತುರದಿಂದ ಕಾಯ್ತಿದ್ದಾರೆ. ಅದರಲ್ಲೂ ದರ್ಶನ್ ಫ್ಯಾನ್ಸ್ ಮತ್ತು ಫ್ಯಾಮಿಲಿ ಚಾರ್ಜ್ ಶೀಟ್ ಸಲ್ಲಿಕೆಯಾದ ನಂತರ ಜಾಮೀನು ಸಿಗೋದು ಗ್ಯಾರಂಟಿ ಅನ್ನುವ ನಿರೀಕ್ಷೆಯಲ್ಲಿದ್ದಾರೆ. ದರ್ಶನ್ ಅಂಡ್ ಗ್ಯಾಂಗ್ನ ನಿರೀಕ್ಷೆಯನ್ನ ಹುಸಿಯಾಗುವಂತಹ ಬಾಂಬೊಂದನ್ನ ಹಾಕಿದ್ದಾರೆ ತನಿಖಾಧಿಕಾರಿಗಳು. pavithra gowda ಮತ್ತು ದರ್ಶನ್ ಸ್ಥಾನವನ್ನೇ ಅದಲು ಬದಲು ಮಾಡಿದ್ದಾರೆ. ದಾಸನಿಗೆ ಪ್ರಮೋಷನ್ ಕೊಟ್ಟು ಇಕ್ಕಟ್ಟಿಗೆ ಸಿಲುಕಿಸಿದ್ದಾರೆ. renukaswamy ಹತ್ಯೆಯ ಪ್ರಕರಣವನ್ನ ಭೇದಿಸಿದಂತಹ ತನಿಖಾಧಿಕಾರಿಗಳು ಕೊಲೆಯಲ್ಲಿ ಭಾಗಿಯಾಗಿದ್ದಾರೆ ಎನ್ನಲಾದಂತಹ ಹದಿನೇಳು ಆರೋಪಿಗಳಿಗೆ ಸ್ಥಾನ ಕೊಟ್ಟಿದ್ರು. pavithra gowda ಎ ಒನ್ ಆರೋಪಿಯಾಗಿದ್ದಾರೆ, ದರ್ಶನ್ ಎ ಟು ಆರೋಪಿಯಾಗಿದ್ರು. ಕೊಲೆ ಪ್ರಕರಣದ ಸೂತ್ರಧಾರೆ pavithra gowda ಅನ್ನುವ ಕಾರಣಕ್ಕೆ ಎ ಒನ್ ಆರೋಪಿಯನ್ನಾಗಿ ಮಾಡಲಾಗಿತ್ತು. ಈಕೆಯ ಕಾರಣದಿಂದಾಗಿಯೇ renukaswamy ಕೊಲೆ ನಡೆದಿದೆ ಅನ್ನುವ ಪ್ರಾಥಮಿಕ ತೀರ್ಮಾನಕ್ಕೆ ತನಿಖಾಧಿಕಾರಿಗಳು ಬಂದಿದ್ರು. ಹಾಗಾಗಿ ಎ ಒನ್ ಆರೋಪಿಯನ್ನಾಗಿಸಿ ಜೈಲಿಗೆ ಕಳುಹಿಸಿತ್ತು ಖಾಕಿ ಪಡೆ. ಇದೀಗ ಪ್ರಕರಣದ ತನಿಖೆ ಮಾಡಿರುವಂತಹ ತನಿಖಾಧಿಕಾರಿಗಳು ಆ ಸ್ಥಾನವನ್ನ ಅದಲು ಬದಲು ಮಾಡಿದ್ದಾರೆ. ಈ ಕೊಲೆಗೆ ಸೂತ್ರಧಾರ ದರ್ಶನ್ ಅಂತ ಹೇಳಿ ಗುರುತಿಸಿದ್ದಾರೆ.
Pavithra ಗೌಡಗೆ renukaswamy ಅಶ್ಲೀಲ ಮೆಸೇಜ್ ಅನ್ನ ಕಳುಹಿಸಿದ್ದ. ಅನಂತರ ಆಕೆಯ ಅಣತಿಯಂತೆ ಎಲ್ಲವೂ ಕೂಡ ನಡೆದಿದೆ ಅಂತ ನಂಬಲಾಗಿತ್ತು. renukaswamy ಯನ್ನ ಕಿಡ್ನಾಪ್ ಮಾಡಿಸಿ ಬೆಂಗಳೂರಿಗೆ ಕರೆತರೋದ್ರಿಂದ ಹಿಡಿದು ಆತ ಕೊಲೆಯಾಗೋ ತನಕ pavithra gowda ರ ನಿರ್ದೇಶನವಿತ್ತು ಅಂತ ಹೇಳಲಾಗಿತ್ತು. ಆದರೆ ಪೊಲೀಸರ ಇನ್ವೆಸ್ಟಿಗೇಷನ್ ಬೇರೆಯೇ ದಿಕ್ಸೂಚಿಯನ್ನ ಕೊಟ್ಟಿದೆ. ಈ ಹತ್ಯೆಯ ಹಿಂದಿನ ರೂವಾರಿ ಪವಿತ್ರ ಅಲ್ಲ, ದರ್ಶನ್ ಅನ್ನುವ ಅಂಶಗಳನ್ನು ಗುರುತಿಸಿದೆ. ಈ ಕಾರಣದಿಂದಾಗಿಯೇ ಎ ಟು ಆರೋಪಿಯಾಗಿದ್ದ ದರ್ಶನ್ಗೆ ಎ ಒನ್ ಪಟ್ಟವನ್ನ ಕಟ್ಟಲಾಗಿದೆ. ಇದಕ್ಕೆ ತನಿಖಾಧಿಕಾರಿಗಳು ಕೊಡ್ತಾ ಇರುವಂತಹ ಕಾರಣಗಳು ನಿಜಕ್ಕೂ ಕೂಡ ಶಾಕ್ ಮೂಡಿಸುತ್ತೆ. ಎ ಒನ್ ಆರೋಪಿ ಹೇಗೆ ಬೆಚ್ಚಿ ಬೀಳಿಸ್ತಿವೆ ಕಾರಣ. ದರ್ಶನ್ ಅಣತಿಯಂತೆ ಕಿಡ್ನಾಪ್ ಮಾಡಿ ಹಲ್ಲೆ ನಡೆಸಿ ಕೊಲೆ ಮಾಡಲಾಗಿದೆ. ಕೊಲೆಯ ಬಳಿಕ ಶವ ವಿಲೇವಾರಿಗಾಗಿ ಹಣ ಕೊಟ್ಟಿದ್ದು ಕೂಡ ದರ್ಶನ್. ದರ್ಶನ್ ಇಂದಲೇ renukaswamy ಯನ್ನ ಕಿಡ್ನಾಪ್ ಮಾಡಲು ಸೂಚನೆ. renukaswamy ಯ ಮೇಲೆ ಸಿಕ್ಕ ಸಿಕ್ಕ ಕಡೆ ಒದ್ದಿದ್ದು ದರ್ಶನ್. renukaswamy ಸಾವನ್ನಪ್ಪಿದ ಬಳಿಕ ಶವ ವಿಲೇವಾರಿಗೆ ಪ್ಲಾನ್ ಮಾಡಿದ್ದು ದರ್ಶನ್. ಶವ ವಿಲೇವಾರಿ ಮಾಡುವಂತೆ ಪ್ರದೋಷ್ಗೆ ಮೂವತ್ತು ಲಕ್ಷ ಹಣ ಕೊಟ್ಟಿದ್ದು ಕೂಡ ದರ್ಶನ್. ಕೊಲೆ ಮಾಡಿದ ಸ್ಪಾಟ್ನಲ್ಲಿ ಸಿಸಿಟಿವಿ, ಡಿವಿಆರ್ ನಲ್ಲಿದ್ದ ವಿಡಿಯೋ ಅಳಿಸಿ ಸಾಕ್ಷಿ ನಾಶಕ್ಕೆ ಯತ್ನಿಸಿದ್ದು ಕೂಡ ದರ್ಶನ್. ದರ್ಶನ್ ವಿರುದ್ಧ ಕೊಲೆ ಪ್ರಚೋದನೆ, ಕೊಲೆ, ಸಾಕ್ಷ್ಯನಾಶ, ಅಪಹರಣ. ತನಗೆ renukaswamy ಅನ್ನೋನು ಅಶ್ಲೀಲ ಮೆಸೇಜ್ ಕಳಿಸ್ತಿದ್ದಾನೆ ಅನ್ನುವಂತಹ ವಿಷಯನ ಆಪ್ತ ಸ್ನೇಹಿತ ದರ್ಶನ್ಗೆ ಹೇಳಿದ್ದು ಬಿಟ್ರೆ ಉಳಿದಂತೆ ಯಾವ ವಿಷಯವೂ ಕೂಡ pavithra gowda ಗೆ ಗೊತ್ತೇ ಇರಲಿಲ್ವಂತೆ. ಚಿತ್ರದುರ್ಗದಿಂದ renukaswamy ಯನ್ನ ಕಿಡ್ನಾಪ್ ಮಾಡಿಸೋದ್ರಿಂದ ಹಿಡಿದು renukaswamy ಯ ಶವವನ್ನ ವಿಲೇವಾರಿ ಮಾಡೋ ತನಕ ದರ್ಶನ್ ಅವರ ಮಾರ್ಗದರ್ಶನ ಇತ್ತು ಅಂತ ಹೇಳಿ ಇನ್ವೆಸ್ಟಿಗೇಷನ್ ಆಫೀಸರ್ಸ್ಗಳು ಪತ್ತೆ ಮಾಡಿದ್ದಾರೆ. ಆಪ್ತ ಸ್ನೇಹಿತೆ pavithra gowda ಆ ವೇಳೆಯಲ್ಲಿ ಮುನಿಸಿಕೊಂಡ ಕಾರಣದಿಂದಾಗಿ ಆಕೆಯನ್ನ ಸಮಾಧಾನಪಡಿಸುವುದಕ್ಕೆ renukaswamy ಯ ಪ್ರಹಸನ ನಡೆದಿತ್ತು ಅನ್ನುವಂತಹ ಅಂಶವೂ ಕೂಡ ಬೆಳಕಿಗೆ ಬಂದಿದೆ. ಫೇಕ್ ಅಕೌಂಟ್ನಿಂದ ತನಗೆ ಮೆಸೇಜ್ ಬರ್ತಿದೆ ಅಂತ ಹೇಳಿ pavithra gowda ಹೇಳಿದ ನಂತರ ಆ ಅಕೌಂಟ್ ಯಾರದ್ದು, ಎಲ್ಲಿಂದ ಮೆಸೇಜ್ ಬರ್ತಿದೆ, ಆ ವ್ಯಕ್ತಿ ಎಲ್ಲಿದ್ದಾನೆ ಅನ್ನುವಂತಹ ವಿಚಾರವನ್ನ ಕಲೆ ಹಾಕಿದ್ದು ಇದೇ ದರ್ಶನ್ ಹುಡುಗರಂತೆ.
ಅಶ್ಲೀಲ ಮೆಸೇಜ್ ಮಾಡ್ತಾ ಇದ್ದ renukaswamy ಚಿತ್ರದುರ್ಗದವನು ಅಂತೇಳಿ ಪತ್ತೆ ಆಗ್ತಿದ್ದಂತೆಯೇ ಕಾರ್ಯಾಚರಣೆಗಿಳಿದಿದ್ದಂತಹ ದರ್ಶನ್ ತಮ್ಮದೇ ಅಭಿಮಾನಿ ಸಂಘದ ಅಧ್ಯಕ್ಷನ ಮೂಲಕ renukaswamy ಯನ್ನ ಬೆಂಗಳೂರಿಗೆ ಕರೆಸ್ಕೊಂಡಿದ್ರಂತೆ. ಬೆಂಗಳೂರಿಗೆ ಬಂದಿದ್ದ renukaswamy ಯ ಮೇಲೆ ಸ್ವತಃ ದರ್ಶನ್ ಹಲ್ಲೆ ಮಾಡಿದ್ದಾರೆ ಎನ್ನಲಾಗ್ತಿದೆ. ಅಲ್ಲದೆ ಆತನ ಹಲ್ಲೆಗೆ ನೇಮಕವಾಗಿದ್ದ ದರ್ಶನ್ ಹುಡುಗರು ನಂತರ ಮಾರಣಾಂತಿಕ ಹಲ್ಲೆಯನ್ನ ಮಾಡಿದ್ದಾರೆ. ಹೊಡೆತವನ್ನ ತಾಳಲಾರದೆ renukaswamy ಪ್ರಾಣ ಬಿಟ್ಟಾಗ ಆ ಶವವನ್ನ ಎಲ್ಲಿಗೆ ಸಾಗಿಸೋದು, ಯಾರು ಸಾಗಿಸೋರು, ಈ ಪ್ರಕರಣವನ್ನ ಮುಚ್ಚಿ ಹಾಕೋದು ಹೇಗೆ ಅನ್ನುವ ಪ್ಲಾನ್ ಕೊಟ್ಟಿದ್ದು ಇದೇ ದರ್ಶನ್ ಅಂತ ಇದೆ ವರದಿಗಳು. ಅಲ್ಲದೆ ಶವ ವಿಲೇವಾರಿ ಮಾಡಿಸ್ಲಿಕ್ಕೆ ಪ್ರದೋಷ್ಗೆ ಮೂವತ್ತು ಲಕ್ಷ ರೂಪಾಯಿಯನ್ನ ದರ್ಶನ್ ಕೊಟ್ಟಿದ್ರು ಅನ್ನುವಂತಹ ಅಂಶವೂ ಕೂಡ ತನಿಖೆಯ ಸಂದರ್ಭದಲ್ಲಿ ಬೆಳಕಿಗೆ ಬಂದಿದೆ. ಒದ್ದಾಡಿದ, ಕೈ ಮುಗಿದಿದ್ದ, ಗೋಗರ್ದಿದ್ದ, ಬಿಟ್ಬಿಡಿ ಅಂತ ಬೇಡಿದ್ದ ಪ್ರಾಣಭಿಕ್ಷೆ ಸಿಕ್ಕಾಯ್ತು. ವಿಡಿಯೋ, ಫೋಟೋ, ಡೆವಿಲ್ ಗ್ಯಾಂಗಿಗೆ ಕಾದಿದೆ ಶಿಕ್ಷೆ. ಇದರ ಜೊತೆಗೆ ಇನ್ನೂ ಹಲವು ಸಾಕ್ಷ್ಯಗಳು ಅಧಿಕಾರಿಗಳಿಗೆ ದೊರೆತಿದೆ. ಅವುಗಳು ಕೂಡ ದರ್ಶನ್ ಅವರನ್ನ ಎ ಒನ್ ಆರೋಪಿ ಮಾಡಲಿಕ್ಕೆ ಸಹಾಯಕ್ಕೆ ಬಂದಿದೆ. ಆರೋಪಿಗಳ ಮೊಬೈಲ್ ರಿಟ್ರೀವ್ ವೇಳೆ ದರ್ಶನ್ ಅಂಡ್ ಗ್ಯಾಂಗ್ನ ರಾಕ್ಷಸೀಯ ವರ್ತನೆ, ಕರಾಳತೆ ಬಯಲಾಗಿದೆ. renukaswamy ಗೆ ಹಿಂಸೆ ಕೊಡುವಾಗ ಅದನ್ನ ವಿಡಿಯೋ ಮತ್ತು ಫೋಟೋದಲ್ಲಿ ಸೆರೆ ಹಿಡಿದಿತ್ತಂತೆ ಈ ಟೀಮ್. ಆ ನಾಲ್ಕು ಫೋಟೋಗಳು ಈಗ ರಿಟ್ರೀವ್ ಆಗಿದ್ದು ಅದು ಕೂಡ ದರ್ಶನ್ ಅಣತಿಯಂತೆಯೇ ನಡೆದಿದೆ ಅಂತ ಹೇಳಲಾಗ್ತಿದೆ. ತನಗೆ ಪ್ರಾಣ ಭಿಕ್ಷೆಯನ್ನು ಕೊಡಿ, ಹೊಡಿಬೇಡಿ ಅಂತ ಹೇಳಿ ಅಳುತ್ತಾ ಕೈ ಮುಗಿತಾ ಇರುವಂತಹ ಸ್ಥಿತಿಯ ಫೋಟೋಗಳು ಕೂಡ ಅವಾಗಿದೆಯಂತೆ. ಡಿ ಗ್ಯಾಂಗ್ ಮುಂದೆ ಮಂಡಿಯೂರಿ ಕುಳಿತ ದಯನೀಯ ಸ್ಥಿತಿಯಲ್ಲಿ ಕೈ ಮುಗಿದು ನನ್ನ ಪ್ರಾಣವನ್ನ ತೆಗಿಬೇಡಿ ಅನ್ನುವಂತಿದೆಯಂತೆ renukaswamy ಯ ಸ್ಥಿತಿ. ದರ್ಶನ್ಗೆ ಮುಳುವಾಗಲಿವೆ ಫೋಟೋಸ್. renukaswamy ಮೇಲಿನ ಹಲ್ಲೆಯ ದೃಶ್ಯದ ಫೋಟೋ ತೆಗೆದಿದ್ದ ಪ್ರದೂಷ್ ಅಂಡ್ ವಿನಯ್. renukaswamy ಯ ದಯನೀಯ ಸ್ಥಿತಿಯ ನಾಲ್ಕು ಫೋಟೋಗಳು ಪತ್ತೆ. ಪ್ರಾಣಭಿಕ್ಷೆ ನೀಡುವಂತೆ ಕೈ ಮುಗಿದು ಮನವಿ ಮಾಡಿರುವ renukaswamy. ರಕ್ತ ಹರಿತಾ ಇದ್ದ ನಿಶಕ್ತ ದೇಹದಲ್ಲಿ ಕೈ ಮುಗಿದು ಕೂತಿರುವ renukaswamy. ತಲೆ ಮೈಕೈಯಿಂದ ಹರಿತಾ ಇರುವ ರಕ್ತದಲ್ಲಿಯೇ ಪ್ರಾಣಭಿಕ್ಷೆ ಬೇಡಿದ renukaswamy. ಸಿಕ್ಕಿರುವ ಒಂದೊಂದು ಫೋಟೋಗಳು ಕೂಡ ಒಂದೊಂದು ಕಥೆಯನ್ನ ಬಿಚ್ಚಿಡ್ತಾ ಇದೆ ಅಂತೆ. ಆ ಕಥೆಯ ಹಿಂದಿನ ಕರಾಳತೆಯನ್ನು ಹುಡುಕಿಕೊಂಡು ಹೋಗಿರುವ ತನಿಖಾಧಿಕಾರಿಗಳಿಗೆ ಸಿಕ್ಕಿದ್ದು ಬೇರೆಯದ್ದೇ ಆಯಾಮವಂತೆ. renukaswamy ಕೊಲೆ ಪ್ರಕರಣದಲ್ಲಿ pavithra gowda ಗಿಂತಲೂ ಹೆಚ್ಚು ಕಾಣಿಸಿಕೊಂಡಿದ್ದು ದರ್ಶನ್ ಅಂತೆ. ಜೊತೆಗೆ ಎಲ್ಲೆಲ್ಲಿ ಸಾಕ್ಷ್ಯನಾಶ ಮಾಡಬೇಕೋ ಅಷ್ಟೂ ಕಡೆಯೂ ಕೂಡ ದರ್ಶನ್ ಕೈವಾಡ ಇರೋದು ಪತ್ತೆಯಾಗಿದೆಯಂತೆ. ಜೊತೆಗೆ ಕೇಸನ್ನ ಮುಚ್ಚಿ ಹಾಕೋದಕ್ಕೆ ಮಾಡಿರುವಂತಹ ಪ್ಲಾನ್ ಕೂಡ ದರ್ಶನ್ ನೇತೃತ್ವದಲ್ಲಿಯೇ ಸಿದ್ಧವಾಗಿದೆಯಂತೆ. ಹಾಗಾಗಿ ದರ್ಶನ್ ಈಗ ಪ್ರಮುಖ ಆರೋಪಿಯಾಗಿ ಬದಲಾಗಿದ್ದಾರೆ.
ಕೆಲವೇ ದಿನಗಳಲ್ಲಿ ಕೋರ್ಟ್ಗೆ ಸಲ್ಲಿಕೆಯಾಗುವ ಚಾರ್ಜ್ ಶೀಟ್ನಲ್ಲಿ ಇದೆಲ್ಲವೂ ಕೂಡ ನಮೂದಿಸಿ ದರ್ಶನ್ ಅವರನ್ನ ಎ ಒನ್ ಆರೋಪಿ ಅಂತೇಳಿ ಫಿಕ್ಸ್ ಮಾಡಲಾಗ್ತಿದೆಯಂತೆ. ಅಷ್ಟು ಸಾಕ್ಷ್ಯಗಳು ಮತ್ತು ಜೀವಂತ ಸಾಕ್ಷಿಗಳು ದರ್ಶನ್ ರತ್ತ ಬೊಟ್ಟು ಮಾಡ್ತಾ ಇದೆಯಂತೆ. pavithra gowda ಕೂಡ ತನ್ನದೇನು ತಪ್ಪಿಲ್ಲ, ನನಗೇನು ಗೊತ್ತಿಲ್ಲ ಅನ್ನುವ ಮಾತುಗಳನ್ನಾಡ್ತಿದಾರಂತೆ. ಜಾಮೀನು ಅರ್ಜಿ ಸಲ್ಲಿಸುವಾಗಲೂ ಕೂಡ ಅದನ್ನೇ ಅವರು ಹೇಳಿದ್ದಾರಂತೆ. ಹಾಗಾಗಿ ದರ್ಶನ್ಗೆ ಹತ್ಯೆಯ ಪ್ರಕರಣ ಭಾರೀ ಮಟ್ಟದಲ್ಲಿಯೇ ಸಂಕಷ್ಟವನ್ನ ತಂದೊಡ್ಡಬಹುದು ಅಂತ ಹೇಳಲಾಗ್ತಿದೆ. ದೋಷಾರೋಪ ಪಟ್ಟಿಯಲ್ಲಿ ಇನ್ನೂ ಏನೆಲ್ಲ ಚೇಂಜಸ್ ಆಗಲಿದೆ ಅನ್ನೋದು ಸದ್ಯಕ್ಕಿರುವಂತಹ ಕುತೂಹಲ. Sharanu Hulluru, entertainment bureau, Public T V.